ಮೊಟ್ಟ ಮೊದಲ ಬಾರಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹಾಗೂ ಉಪಮುಖ್ಯಮಂತ್ರಿ DK Shivakumar ಸೇರಿದಂತೆ ಸಚಿವ ಸಂಪುಟದ ಸಚಿವರು ವಿವಿಧ ಅಭಿವೃದ್ಧಿ ಕಾರ್ಯಗಳಿಗೆ ಚಾಲನೆ ನೀಡಲು KR Nagar ಆಗಮಿಸುತ್ತಿರುವ ಈ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಮುಖಂಡರು ಸೇರಿದಂತೆ ಅಂದಾಜು 20,000 ಜನರನ್ನು ಸೇರಲಿದ್ದಾರೆ ಎಂದು KPCC ಕಾರ್ಯಕಾರಣಿ ಸದಸ್ಯ ದೊಡ್ಡಸ್ವಾಮೇಗೌಡ ತಿಳಿಸಿದರು. ಪಟ್ಟಣದ ಸಂಗೊಳ್ಳಿರಾಯಣ್ಣ ಸಮುದಾಯ ಭವನದಲ್ಲಿ ನಡೆದ ಸಮಾರಂಭದ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, KR Nagar ವಿಧಾನಸಭಾ ಕ್ಷೇತ್ರದಿಂದ ಪ್ರತಿ ಹಳ್ಳಿಯ ಬೂತ್ ಮಟ್ಟದಿಂದ ಕಾರ್ಯಕರ್ತರು ವಾಹನಗಳ ಮೂಲಕ ಕರೆತರಬೇಕು, ಇದಕ್ಕಾಗಿ ವಾಹನ ವ್ಯವಸ್ಥೆ ಮಾಡಲು ಕ್ರಮ ವಹಿಸುವುದಾಗಿ ತಿಳಿಸಿದರಲ್ಲದೆ ಕಾರ್ಯಕ್ರಮ ಬರುವ ಜನರಿಗೆ ಊಟದ ವ್ಯವಸ್ಥೆ ಕೂಡ ಮಾಡಲಾಗುವುದು ಎಂದರು.
ನಾವು ವಿಧಾನಸಭಾ ಚುನಾವಣೆ ಆದಮೇಲೆ ಪಾರ್ಲಿಮೆಂಟ್ ಚುನಾವಣೆ ಸಂದರ್ಭದಲ್ಲಿ ಒಂದು ಸಾರಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕ್ಷೇತ್ರಕ್ಕೆ ಬಂದಿದ್ರು. ಅವತ್ತು ಒಂದು ಸಭೆ ನಡೆದಿತ್ತು. ಅದಾದ ಮೇಲೆ ಇಲ್ಲಿವರೆಗೂ ಯಾವುದೇ ಕಾರ್ಯಕ್ರಮಗಳಿಗೆ ಸನ್ಮಾನ್ಯ ಮುಖ್ಯಮಂತ್ರಿ ಕಾರ್ಯಕ್ರಮಗಳ ಜೊತೆಗೆ ಅಭಿವೃದ್ಧಿಯು ಕೂಡ ಸರ್ಕಾರ ಹಣವನ್ನ ಕೊಟ್ಟಿದೆ ಅನ್ನೋ ತೋರಿಸ್ಬೇಕು ಅನ್ನೋ ಉದ್ದೇಶದಿಂದ ಅದನ್ನ ನಿಜಾಂಶವನ್ನ ತಿಳಿಸ್ಬೇಕು ಜನಗಳಿಗೆ. ಯಾಕಂದ್ರೆ ಎಲ್ಲ ಬರೀ ಗ್ಯಾರಂಟಿ ಕಾರ್ಯಕ್ರಮಕ್ಕೆ ಹೋಗ್ತಾರೆ, ಯಾವುದೇ ಅಭಿವೃದ್ಧಿ ಆಗ್ತಾ ಇಲ್ಲ ಒಂದು ಅಪಪ್ರಚಾರವನ್ನ ವಿರೋಧ ಪಕ್ಷದವರು ಮಾಡ್ತಾ ಇದ್ರು. ಅದರಿಂದ ಇವತ್ತೇನು ಗ್ಯಾರಂಟಿ ಕಾರ್ಯಕ್ರಮದ ಜೊತೆಗೆ ಇವತ್ತು ಅಭಿವೃದ್ಧಿಯು ಕೂಡ ಹಣವನ್ನ ಕೊಟ್ಟಿದ್ದಾರೆ, ಅದನ್ನ ಜನಗಳಿಗೆ ಮನದಟ್ಟು ಮಾಡಬೇಕು, ತಿಳಿಸ್ಬೇಕು ಅನ್ನೋ ಉದ್ದೇಶದಿಂದ ಇವತ್ತು 23ನೇ ತಾರೀಕು ಹಲವಾರು ಕಾರ್ಯಕ್ರಮಗಳ ಉದ್ಘಾಟನೆ, ಭೂಮಿ ಪೂಜೆ ಹಾಗೂ ಕೆಲವು ಘೋಷಣೆಗಳು, ಅಭಿವೃದ್ಧಿ ಹಣಕ್ಕೆ ಹಣವನ್ನು ನೀಡುವಂತ ಘೋಷಣೆಯನ್ನ ಮಾಡುವ ದೃಷ್ಟಿಯಿಂದ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯನವರು ಹಾಗೆ ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ DK Shivakumar ಅವರು ಹಾಗೂ ಸಚಿವ ಸಂಪುಟದ ಹಲವಾರು ಸಚಿವರು ಅವತ್ತು ಅಂದಿನ ಸಭೆಯಲ್ಲಿ ಭಾಗವಹಿಸ್ತಾರೆ. ಅದರಿಂದ ನಾವು ಏನು 2 ವರ್ಷದಲ್ಲಿ ನಡೆಯುವಂತ ಒಂದು ಕಾರ್ಯಕ್ರಮ ಈ ಒಂದು KR Nagar ವಿಧಾನಸಭೆಯಲ್ಲಿ ಒಂದು ಬಹಳ ವಿಜೃಂಭಣೆಯಿಂದ ವೈಭವಪೂರ್ವಕವಾಗಿ ಮತ್ತೆ ಅತಿ ಹೆಚ್ಚು ಜನರನ್ನ ಸೇರಿಸುವುದರ ಮುಖಾಂತರ ಬಹಳ ಯಶಸ್ವಿಯಾಗಿ ನಡೆಸಬೇಕು ಅನ್ನೋ ಉದ್ದೇಶದಿಂದ ಇವತ್ತು ತಮ್ಮೆಲ್ಲರನ್ನ ಸಭೆಯನ್ನ ಕರೆದಿದ್ದೀವಿ. ನಿಜ ಇವತ್ತು ಬಂದಿರುವಂಥವ್ರು ಎಲ್ಲರೂ ಕೂಡ ನಮ್ಮ ಪಕ್ಷದ ನಾಯಕರು, ಕಾರ್ಯಕರ್ತರು, ನಮ್ಮ ನಾಯಕರು ಇಲ್ಲಿ ಕುಳಿತಿರೋ ಪ್ರತಿಯೊಬ್ಬರು ಕೂಡ ತಮ್ಮ ತಮ್ಮ ಗ್ರಾಮಗಳಿಂದ ಹೆಚ್ಚು ಜನರನ್ನ ಕರೆಸುವಂತ ಕೆಲಸವನ್ನ ಆಗ್ಬೇಕು. ನಮ್ಮ ಟಾರ್ಗೆಟ್ ಇರೋದು ಕನಿಷ್ಠ ಒಂದು 20,000 ಜನರನ್ನ ಸೇರಿಸಬೇಕು ಅನ್ನೋ ಉದ್ದೇಶ ಇದೆ. ಅವತ್ತು ರೇಡಿಯೋ ಮೈದಾನದಲ್ಲಿ ಎಲ್ಲೂ ಕೂಡ ಖಾಲಿ ಇರಬಾರ್ದು, ಎಲ್ಲಿ ನೋಡಿದ್ರು ಜನವೇ ಆಗಿರ್ಬೇಕು. ಅದರಿಂದ 20,000 ಜನರನ್ನ ಸೇರಿಸಿ ಒಂದು ಅದ್ಧೂರಿ ಕಾರ್ಯಕ್ರಮವನ್ನ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಇವತ್ತೇನು 23ನೇ ತಾರೀಕು ನಡೆದು ತಾವೆಲ್ಲರೂ ತಮ್ಮ ತಮ್ಮ ಗ್ರಾಮ, ಯಾಕೆಂದ್ರೆ ತಾವೆಲ್ಲ ಮುಖಂಡರಿದ್ದೀರ, ಮುಂದೆ ಕೂಡ ನೀವು ಮುಖಂಡರಾಗೋರಿದ್ದೀರ. ಅದನ್ನ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಿಮ್ಮ ಸಂಘಟನೆಯನ್ನ ಜನಗಳನ್ನ ಕರ್ಕೊಂಡು ಬರೋದ್ ಮುಖಾಂತರ ತೋರಿಸ್ಬೇಕು. ZP ticket ಬೇಕು, TS ಬೇಕು, APMC ಬೇಕು, ಬೇರೆ ಬೇರೆ ಟಿಕೆಟ್ಗಳು ಬೇಕು ಅನ್ನೋದು ಅಲ್ಲ. ನೀವು ಅದನ್ನ ಪಡಿಬೇಕಾದ್ರೆ ನೀವು ನಿಮ್ಮ ಗ್ರಾಮಗಳಿಂದ, ನಿಮ್ಮ ಕ್ಷೇತ್ರಗಳಿಂದ ಎಷ್ಟು ಜನರನ್ನ ಕರ್ಕೊಂಡು ಬರ್ತೀರಿ ಅನ್ನೋದು ಬಹಳ ಮುಖ್ಯ. ಇದನ್ನ ನೀವು ಗಣನೆಯಲ್ಲಿ ಇಟ್ಕೋಬೇಕಾಯ್ತದೆ. ಇದು ಜನಗಳೇ ಹೇಳ್ತಾರೆ, ಅವ್ರ ಕ್ಷೇತ್ರದಲ್ಲಿ ಇಷ್ಟು ಜನ ಬಂದಿದ್ರು, ಇವ್ರ ಕ್ಷೇತ್ರದಲ್ಲಿ ಇಷ್ಟು ಜನ ಬಂದಿದ್ರು ಅಂತ ಜನಗಳೇ ಹೇಳ್ತಾರೆ. ಅದರಿಂದ ನೀವು ಏನು ಆಕಾಂಕ್ಷಿಗಳಿದ್ದೀರಾ ಅದನ್ನ ತಲೆಯಲ್ಲಿ ಇಟ್ಕೊಂಡು ನಿಮ್ಮ ನಿಮ್ಮ ಕ್ಷೇತ್ರಗಳಿಂದ TP ಇರ್ಬೋದು, HP ಬೇರೆ ಬೇರೆ ಕ್ಷೇತ್ರಗಳಿರ್ಬೋದು, ನಮ್ಮ ಪುರಸಭೆಯಲ್ಲಿ ಇರ್ಬೋದು, ಅಲ್ಲೂ ಕೂಡ ಎಲೆಕ್ಷನ್ ಬರುತ್ತೆ ಇನ್ನೊಂದು 5-6 ತಿಂಗಳಿಗೆ. ಅಲ್ಲೂ ಕೂಡ 23 ಕ್ಷೇತ್ರಗಳಲ್ಲಿ ಚುನಾವಣೆ ನಡೀತದೆ. ಚುನಾವಣೆ ನಡೆದಾಗ ಬಂದು ಬಿ ಫಾರ್ಮ್ ಕೇಳಕ್ಕಲ್ಲ, ಇಂಥ ಕಾರ್ಯಕ್ರಮಗಳು ನಡೆದಂಥ ಸಂದರ್ಭದಲ್ಲಿ ನೀವು ಎಷ್ಟು ಜನ ಕರ್ಕೊಂಡು ಬಂದು ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿದ್ದೀರಿ ಅನ್ನೋದು ಬಹಳ ಮುಖ್ಯವಾಗಿ ಗಣನೆಗೆ ತಗೊಳ್ಬೇಕಾಗ್ತದೆ. ಆ ದೃಷ್ಟಿಯಿಂದ ಯಾರು ಅನ್ಯಥಾ ಭಾವಿಸಬಾರ್ದು. ಇದೇನಪ್ಪ ದೊಡ್ಡಸ್ವಾಮೇಗೌಡರು ನೀವು ಟಿಕೆಟ್ ಬೇಕಾದ್ರೆ ಜನ ಕರ್ಕೊಂಡು ಅಲ್ಲ, ನಾವ್ ಯಾಕೆ ಅಂದ್ರೆ ಏ ಅವನು ಅಷ್ಟು ಜನ ಕರ್ಕೊಂಬಂದಿದ್ದ ಅಂತ ಜನಗಳು ಮಾತಾಡೋ ರೀತಿ ಆಗ್ಬೇಕು. ನೀವು ಏನಂದ್ರೆ ಅವರು ನೋಡಪ್ಪ ಎಷ್ಟೊಂದ್ ಜನ ಕರ್ಕೊಂಡು, ಇವ್ರು ಎಷ್ಟೊಂದ್ ಜನ ಕರೆದಿದ್ರು ಅನ್ನೋದು ಜನಗಳಿಗೆ ಗೊತ್ತಾಗ್ಬೇಕು, ಸಾರ್ವಜನಿಕರಿಗೆ ಗೊತ್ತಾಗ್ಬೇಕು. ಆ ದೃಷ್ಟಿಯಿಂದ ನೀವು ಏನೇನು ಮುಖಂಡರಾಗ್ಬೇಕು ಅಂತ, ಲೀಡರ್ ಆಗ್ಬೇಕು ಅಂತ ಇದ್ದೀರಾ, ದಯಮಾಡಿ ತಾವೆಲ್ಲರೂ ಹೆಚ್ಚಿನ ಜನರನ್ನ ಕರ್ಕೊಂಡು ಬಂದು ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತ ಇಲ್ಲಿ ವಿನಂತಿಯನ್ನು ಮಾಡ್ತಾರೆ. ನಾ ಎಲ್ಲಿ ಹೆಚ್ಚಿಗೆ ಮಾತಾಡ್ಕೊಂಡ್ರೆ.